ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ BPL ration card ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಬೆಳ್ಳಂ ಬೆಳಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನು ಆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, 19ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಇನ್ನೂ ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಆಗಿಲ್ಲ, ಯಾವಾಗ ಬರುತ್ತೆ, ಈ ವಾರ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಇರುವಂಥವ್ರಿಗೆ, ಅಂತ್ಯೋದಯ ರೇಷನ್ ಕಾರ್ಡು ಹಾಗೆ BPL ration card ಇರುವಂಥವ್ರಿಗೆ ಸರ್ಕಾರದ ಕಡೆಯಿಂದ ಬೆಳ್ಳಂ ಬೆಳಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ನೀವು ರೇಷನ್ ಕಾರ್ಡ್ ಇದೆ ಅಂದರೆ ಪ್ರತಿ ತಿಂಗಳು ರೇಷನ್ ಡಿಪೋಗಳಿಗೆ ರೇಷನ್ ತರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತೀರಾ. ರೇಷನ್ ತರೋದಕ್ಕೆ ಹೋದಾಗ ಅಲ್ಲಿ ರೇಷನ್ ಕೊಡುವಂಥವ್ರು ಜನಗಳಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ತುಂಬ ದರ್ಪ ತೋರಿಸೋದು, ಅವ್ರನ್ನ ಬಾಯಿಗೆ ಬಂದಂಗೆ ಮಾತಾಡ್ಸೋದು, ಸೊ ಈ ರೀತಿ ಎಲ್ಲ ಅವ್ರ ಜೊತೆ ಜಗಳ ಮಾಡೋದು, ಒಂದು ಸಣ್ಣದೇನಾದರೂ ತಪ್ಪಾದ್ರೂ ಕೂಡ ತುಂಬ ದರ್ಪದಿಂದ ಮಾತಾಡ್ಸೋದು. ಇವಾಗ ತಂಬು ಕೊಟ್ಟು ರೇಷನ್ ತಗೋಬೇಕಲ್ವಾ, ತಂಬು ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ಕೊಡ್ರಿ ಸರಿಯಾಗಿ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾತಾಡಿಸ್ತಾರೆ. ಜನಸಾಮಾನ್ಯರ ಸರಿಯಾಗಿ ಮಾತಾಡ್ಸೋದೇ ಇಲ್ಲ. ಇದು ಒಂದು ಕಡೆ ಅಂತಲ್ಲ, ಯಾವ ಕಡೆ ಹೋದ್ರೂ ಕೂಡ, ಯಾವ ನ್ಯಾಯಬೆಲೆ ಅಂಗಡಿಗೆ ಹೋದ್ರೂ ಕೂಡ ಅಲ್ಲಿ ಕೆಲಸ ಮಾಡುವಂಥವ್ರು ದರ್ಪ ತೋರಿಸೇ ತೋರಿಸ್ತಾರೆ. ಸೊ ಇವಾಗ ಇದು ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ, ಜನಗಳಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಜನಗಳನ್ನ ಹೇಗೆ ಬೇಕಾಗಿ ಮಾತಾಡಿಸ್ತಾರೆ, ಜನಗಳ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ ಇಲ್ಲಿ ಕೆಲಸ ಮಾಡುವಂಥವ್ರು ಅಂತೇಳಿ ಸರ್ಕಾರಕ್ಕೂ ಕೂಡ ಗೊತ್ತಾಗಿ ಈಗ ಸರ್ಕಾರ ಒಂದು ಸಹಾಯವಾಣಿ ಅಂತ ಹೇಳ್ಬಿಟ್ಟು ತಂದಿದೆ. ಇದು ಜನಸಾಮಾನ್ಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸಹಾಯವಾಣಿನ ತಂದಿದ್ದಾರೆ. ಆ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿ ಬೇಕಾದರೆ ದೂರನ್ನ ದಾಖಲಿಸ್ಬೋದು. ಅಂತಂದರೆ ಸುಮ್ಮನೆ ಮಾಡೋದಕ್ಕಾಗಲ್ಲ, ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ನಿಮ್ಮ ಮೇಲೇನಾದರೂ ಕೂಗಾಡೋದು, ನಿಮಗೇನಾದರೂ ಅನ್ನೋದು, ನಿಮ್ಮ ಮೇಲೆ ದರ್ಪ ತೋರಿಸೋದು, ಈ ರೀತಿ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದರೆ ಈ ಒಂದು ನಂಬರಿಗೆ ನೀವು ಕರೆ ಮಾಡಿ ನೀವಲ್ಲಿ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡ್ಕೋಬೋದು. ಅವರೇ ನಿಮ್ಮ ಡೀಟೇಲ್ಸು, ನಿಮ್ಮ ಅಡ್ರೆಸ್ಸು ಎಲ್ಲ ಕೇಳೋದಿಲ್ಲ. ಜಸ್ಟ್ ನೀವು ಎಲ್ಲಿಂದ ಕಂಪ್ಲೇಂಟ್ ಮಾಡಿದ್ದೀರಾ, ಯಾವ ಡಿಸ್ಟಿಕ್ಕು, ಯಾವ ಊರು, ಯಾವ ಗ್ರಾಮ, ಹಳ್ಳಿಯವರಾಗಿದ್ದರೆ ಯಾವ ಗ್ರಾಮ ಅಥವಾ ಯಾವ ನ್ಯಾಯಬೆಲೆ ಅಂಗಡಿ ಅಂತಲೂ ಕೂಡ ಹೆಸರು ಕೇಳ್ಕೊತಾರೆ. ಹೆಸರು ಕೇಳ್ಕೊಂಡು ಇಮಿಡಿಯೇಟಾಗಿ ಒಂದು ವಾರದೊಳಗಡೆನೆ ಆ ಒಂದು ನ್ಯಾಯಬೆಲೆ ಅಂಗಡಿಗೆ ಬಂದು ಅಂದರೆ ಖುದ್ದಾಗಿ ಆಹಾರ ಇಲಾಖೆ ಅಧಿಕಾರಿಗಳೇ ಬಂದು ಆ ನ್ಯಾಯಬೆಲೆ ಅಂಗಡಿಗೆ ಬಂದು ಅಲ್ಲಿ ಕೆಲಸ ಮಾಡುವಂಥವ್ರನ್ನ ತೆಗ್ದಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಜನಗಳಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದರೆ ಅವರು ಕೆಲಸಕ್ಕೆ ಅವಶ್ಯಕತೆ ಇಲ್ಲ, ಬೇರೆಯವ್ರನ್ನ ನೇಮಕ ಮಾಡ್ತೀವಿ, ಅವ್ರನ್ನ ಇಮಿಡಿಯೇಟಾಗಿ ತೆಗ್ದಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಹೆಂಗೆ ಬೇಕಾಗಿ ಮಾತಾಡ್ತಾ ಇದ್ದಾರೆ, ಸೊ ಈ ರೀತಿ ಏನಾದರೂ ತೊಂದರೆ ಆಗ್ತಾ ಇದೆ ನಿಮಗೆ ಆ ನ್ಯಾಯಬೆಲೆ ಅಂಗಡಿಯಿಂದ ಅಂತ ಏನಾದರೂ ಆಯಿತು ಅಂದರೆ ಈ ಒಂದು ನಂಬರ್ಗೆ ನೀವು ಒಂದು ಸಹಾಯವಾಣಿಗೆ ಕರೆ ಮಾಡಿ ದೂರನ್ನ ದಾಖಲಿಸ್ಕೋಬೋದು. ಇವಾಗ ನಂಬರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನಾದ್ರು ಒಂದು ಚೂರು ಅಂದರೂ ಕೂಡ ಕರೆ ಮಾಡಿ ದೂರು ದಾಖಲಿಸೋಕೆ ಹೋಗ್ಬೇಡಿ. ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ತುಂಬ ದುರಹಂಕಾರ ಇದೆ, ತುಂಬ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋರಿಗೆ ಈ ಒಂದು ಸಹಾಯವಾಣಿಗೆ ಕರೆ ಮಾಡಿ ನೀವು ದೂರನ್ನ ದಾಖಲಿಸ್ಕೋಬೋದು. ನಿಮ್ಮ ಯಾವುದೇ ಡೀಟೇಲ್ಸ್ನು ಕೂಡ ಅವರು ಕಲೆಕ್ಟ್ ಮಾಡೋದಿಲ್ಲ. ನಾ ಹೇಳ್ದಂಗೆ ಜಸ್ಟ್ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ಯಾವ ಊರು, ಯಾವ ನ್ಯಾಯಬೆಲೆ ಅಂಗಡಿ ಅಷ್ಟನ್ನೇ ಕಲೆಕ್ಟ್ ಮಾಡ್ಕೊಳ್ಳೋದು. ಅಷ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಬಂದು ಅವರಿಗೆ ಕ್ಲಾಸ್ ತಗೋತಾರೆ, ಓಕೆನಾ? ಆ ಸಹಾಯವಾಣಿ ನಂಬರ್ ಹೇಳ್ತೀನಿ ನೋಡಿ ಇವಾಗ, 180042539339. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ, 180042539339. ಈ ಒಂದು ನಂಬರ್ಗೆ ನೀವು ಎನಿ ಟೈಮು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30ವರೆಗೂ ಕೂಡ ಯಾವಾಗ ಬೇಕಿದ್ರೂ ಕೂಡ ಕಾಲ್ ಮಾಡಿ ನೀವು ಕಂಪ್ಲೇಂಟನ್ನು, ದೂರನ್ನ ದಾಖಲಿಸ್ಕೋಬೋದು. ಇದು ನಮ್ಮ ಕರ್ನಾಟಕದ ಹೆಲ್ಪ್ಲೈನ್ ನಂಬರ್ ಆಗಿರುತ್ತೆ. ಸೊ ನಿಮ್ಗೆ ಏನಾದರೂ ಅಲ್ಲಿ ತೊಂದರೆ ಆಗ್ತಾ ಇದೆ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದರೆ ಮಾಡ್ಬೋದು. ಇದೇ ಒಂದು ಬೆಳ್ಳಂ ಬೆಳಗ್ಗೆ ಬಂದಿರುವಂಥ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಯಾವ ನ್ಯಾಯಬೆಲೆ ಅಂಗಡಿಗೆ ಹೋದ್ರೂ ಕೂಡ ಅಷ್ಟೇ, ನಾನು ನೋಡ್ದಂಗೆ ಎಲ್ಲೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಏನೋ ನಾವು ದೊಡ್ಡ ಹುದ್ದೆಲಿ ಇದೀವಿ ಅನ್ನೋ ಥರ ಜನಗಳ ಮೇಲೆ ದರ್ಪ ತೋರಿಸೋದು, ಹಾಗೆ ಬೈಯೋದು, ಬಾಯಿಗೆ ಬಂದಂಗೆ ಮಾತಾಡೋದು. ಇವಾಗ ತಂಬು ಕೊಟ್ಟು ರೇಷನ್ ತೊಗೋಬೇಕಲ್ವಾ, ಕರೆಕ್ಟಾಗಿ ಕೊಡ್ರಿ, ಹಾಗೆ ಹಿಂಗೆ, ಸೊ ನೀವು ಸರಿಗೆ ಇಟ್ಕೊಳ್ಳಿ, ಅಲ್ಲಿ ತೊಗೊಂಬನ್ನಿ, ಎಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಚೀಲ ತೊಗೊಳ್ಳಿ, ಹಿಂಗೆ, ಸೊ ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ. ಸೊ ಅಂಥವ್ರಿಗೆಲ್ಲ ನಿಜವಾಗ್ಲೂ ಇದೊಂದು ರೀತಿ ಮಾಡಿರೋದು ತುಂಬ ಒಳ್ಳೆಯ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಆ ಥರ ಏನಾದರೂ ಅನ್ನಿಸ್ತು ಅಂತಂದರೆ ನೀವು ಕಂಪ್ಲೇಂಟ್ ಮಾಡ್ಬೋದು. ಯಾವುದೇ ಊರವರಾಗಿದ್ರಿ, ಯಾವೇ ಜಿಲ್ಲೆಯವರಾಗಿರಲಿ, ನಮ್ಮ ಕರ್ನಾಟಕದೊಳಗೆ ನೀವು ಎಲ್ಲಿಯವರೇ ಆಗಿದ್ರು ಕೂಡ ಈ ನಂಬರ್ಗೆ ಕರೆ ಮಾಡಿ ದೂರನ್ನ ದಾಖಲಿಸ್ಬೋದಾಗಿರುತ್ತೆ. ಇದೇ APL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಭರ್ಜರಿ ಗುಡ್ ನ್ಯೂಸು. ಇನ್ನು ನೆಕ್ಸ್ಟ್ 19ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಷ್ಟೇ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಿ. ಬಟ್ ಆದರೆ ಇನ್ನೂ ಕೂಡ ಆ ಖಾತೆಗಳಿಗೆ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಅಂದರೆ ಹಣ ಬಿಡುಗಡೆ ಆಗಿರೋದು ನಿಜ. ಅಂದರೆ ಸರ್ಕಾರದಿಂದ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಟ್ರೆಜರಿಗೆ ಹಣ ಕೊಟ್ಟಿದ್ದಾರಂತೆ. ಅಂದರೆ ಅದು ಪ್ರೋಸೆಸ್ ಇರುತ್ತಲ್ವ, ಸೊ ಆ ಒಂದು ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿ ಹಣ ಬರೋದಕ್ಕೂ ಕೂಡ ಒಂದು ವಾರ, ಒಂದು 5-6 ದಿನ ಟೈಮ್ನ ತಗೊಳುತ್ತೆ. ಸೊ ಹಣವಂತೂ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರೋದು. ಯಾವ ಟೈಮಲ್ಲಿ ಬೇಕಿದ್ರೂ ಕೂಡ ಹಣ ರಿಲೀಸ್ ಆಗ್ಬೋದು. ಇವಾಗ ನೀವು ನೋಡಿರ್ಬೋದು 16, 17, 18ನೇ ಕಂತಿನ ಹಣನ ಹೇಳೇ ಇಲ್ಲ ಇಂಥ ಡೇಟಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ತಿಂಗಳು ಬಿಡುಗಡೆ ಮಾಡಲ್ಲ, ಲೇಟಾಗಿ ಮಾಡ್ತೀವಿ ಅಂತ ಹೇಳೋದು ಸಡನ್ನಾಗಿ ಬಿಡುಗಡೆ ಮಾಡಿದ್ರು. ಶಿವರಾತ್ರಿ ಹಬ್ಬದ ದಿನನೂ ಕೂಡ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ 18ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು, ಸಾರಿ 17ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸಡನ್ಲಿ ಬರೋದಕ್ಕೆ ಸ್ಟಾರ್ಟ್ ಆಯಿತು ಮಧ್ಯಾಹ್ನದಿಂದ. ಇನ್ನು ಯುಗಾದಿ ಹಬ್ಬಕ್ಕೂ ಕೂಡ ಅಷ್ಟೇ 18ನೇ ಕಂತಿನ ಹಣ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಇರಲಿಲ್ಲ. 18ನೇ ಕಂತಿನ ಹಣನೂ ಕೂಡ ಏಪ್ರಿಲಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ರು. ಸೊ ಆ ಹಬ್ಬದ ದಿನ ಸಂಜೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೇ ರೀತಿಯಾಗಿ 19ನೇ ಕಂತಿನ ಹಣನೂ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಹಣ ಆಲ್ರೆಡಿ ರಿಲೀಸ್ ಆಗಿರೋದ್ರಿಂದ ಎನಿ ಟೈಮ್ ಬಿಡುಗಡೆ ಆಗ್ಬೋದು, ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಖಾತೆಗಳಿಗೆ ಬರೋದಕ್ಕೆ ಶುರುವಾಗ್ಬೋದು. ಸೊ ಇದು ಏಪ್ರಿಲ್ 2ನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಇವತ್ತು ಏಪ್ರಿಲ್ 2ನೇ ವಾರ, ಇದು ಇವತ್ತು ಮಂಗಳವಾರ. ನೋಡೋಣ ಶನಿವಾರದಷ್ಟರಲ್ಲಿ ಯಾವಾಗ ಬೇಕಿದ್ರು ಕೂಡ ಆಗ್ಬೋದು. ನಾನು ಇವಾಗ ವಿಡಿಯೋ ಮಾಡಿದ್ದೀನಿ ಅಂತಂದರೆ ವಿಡಿಯೋ ಮಾಡಿ 1 ಅವರಿಗೆ ಬರೋದಕ್ಕೆ ಸ್ಟಾರ್ಟ್ ಆಗ್ಬೋದು, ಅಥವಾ ಇವತ್ತು ಸಂಜೆಯಿಂದನೇ ಬರ್ಬೋದು, ಅಥವಾ ಶುಕ್ರವಾರ ಬರ್ಬೋದು, ಶನಿವಾರ ಬರ್ಬೋದು, ಒಟ್ಟು ಈ ವೀಕಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ.
ಓಕೆನಾ? ಹಾಗೆ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಈ ಒಂದು ಸುದ್ದಿ ಆಗ್ತಾ ಇದೆ. ಈಗ ಸ್ಥಗಿತವಾಗಿ ಏನೋ ಸ್ಟಾಪ್ ಮಾಡಿದಾರಂತೆ ಗೃಹಲಕ್ಷ್ಮಿ ಯೋಜನಾ ಹಣನ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಯಾವುದಕ್ಕೋಸ್ಕರ ಸ್ಥಗಿತ ಮಾಡಿದ್ದಾರೆ ಅಂತಂದ್ರೆ, ಇವಾಗ ತುಂಬ ಜನ ಟ್ಯಾಕ್ಸ್ ಪೇ ಮಾಡ್ತಾ ಇರೋವಂಥವ್ರು, GST pay ಮಾಡ್ತಿರೋವಂಥವ್ರು ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣನ ತಗೋತಾ ಇದ್ದಾರೆ. ಸೊ ಅದೆಲ್ಲ ವೆರಿಫಿಕೇಶನ್ ನಡೀತಾ ಇದೆ. ಅದೆಲ್ಲ ಪ್ರೋಸೆಸ್ ಕಂಪ್ಲೀಟ್ ಆದ ನಂತರನೇ 19ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬ ವೈರಲ್ ಆಗ್ತಾ ಇದೆ. ಬಟ್ ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಮತ್ತು ಸರ್ಕಾರದಿಂದ ಯಾವುದೇ ಅಧಿಕಾರಿಗಳಾಗಲಿ ಈ ಒಂದು ಮಾಹಿತಿನ ಹೇಳಿಲ್ಲ, ನಾವು ಈ ರೀತಿ ಸ್ಥಗಿತಗೊಳಿಸಿದೀವಿ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಏಪ್ರಿಲ್ 2ನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ, ಆಲ್ರೆಡಿ ಹಣ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ನಮ್ಮ ಇಲಾಖೆಗೆ ಹಣ ಬಂದಿದೆ, ಸೊ ಏಪ್ರಿಲ್ 2ನೇ ವಾರದಲ್ಲಿ ಅದು ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಇಲ್ಲಿ ಒಂದಿಷ್ಟು ಸುದ್ದಿ ಓಡಾಡ್ತಾ ಇದೆ, ಸ್ಥಗಿತಗೊಳಿಸಿದ್ದಾರೆ, 19ನೇ ಕಂತಿನ ಹಣನ ಸ್ಥಗಿತಗೊಳಿಸಿದ್ದಾರೆ, ಈ ತಿಂಗಳು ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, DK Shivakumar ಆಗಲಿ, CM Siddaramaiah sir ಆಗಲಿ ಯಾರೂ ಕೂಡ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿಲ್ಲ. ಕೊಟ್ಟಿದ್ರೆ ಅಫಿಷಿಯಲ್ ಆಗಿ ಕೊಡ್ತಾ ಇದ್ರು. ಸೊ ಅದ್ರ ಬಗ್ಗೆ ಏನು ಅಪ್ಡೇಟ್ ಬಂದಿಲ್ಲದೆ ಇರೋದ್ರಿಂದ ಆಲ್ಮೋಸ್ಟ್ ಈ ವಾರದಲ್ಲಿ 19ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಯಾರಿಗೂ ಕೂಡ ವರಿ ಬೇಡ, ಓಕೆನಾ? ಇನ್ನೂ ಕೂಡ ಯಾರಿಗೂ ಬಂದಿಲ್ಲ. ನಾ ಹೇಳ್ದಂಗೆ ಯಾವ ಟೈಮಿಗೆ ಬೇಕಿದ್ರು ಕೂಡ ಬರ್ಬೋದು. ವಿಡಿಯೋ ನೋಡ್ತಿರೋಂಥವ್ರು ನಿಮಗೇನಾದರೂ ಹಣ ರಿಸೀವ್ ಆಯಿತು, ಇವತ್ತೇ ಏನಾದರೂ ಬಂತು, ನಾಳೆ ಏನಾದರೂ ಬಂತು ಅಂದರೆ ಕಮೆಂಟ್ ಮಾಡಿ. ಯಾಕಂದರೆ ನಮಗೂ ಕೂಡ ನೆಕ್ಸ್ಟ್ ವಿಡಿಯೋ ಮಾಡಿ ಜನಗಳಿಗೆ ತಿಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ಕಮೆಂಟ್ ಮಾಡಿ ನಿಮ್ಗೇನಾದರೂ ಹಣ ರಿಸೀವ್ ಆಯಿತು ಅಂತಂದರೆ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಹಾಗೆ BPL ರೇಷನ್ ಕಾರ್ಡ್ ಇರೋರ್ಗೂ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಇದೇ ಒಂದು ಭರ್ಜರಿ ಗುಡ್ ನ್ಯೂಸು. I hope ಈ ಒಂದು ವಿಡಿಯೋ ದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಇನ್ಫಾರ್ಮೇಷನಿಂದ ಜನಗಳಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.